ಹೋಗುತ್ತೆ, ಲಾಕ್ ಮಾಡ್ತಾರೆ ಈ ಥರ. ಬೆನ್ಮೂಳೆ ನೇರ ಇರಲಿ. ಗೋಮುಖಾಸನ, ಓಕೆನಾ? ಈ ರೀತಿಯಲ್ಲಿ ನಾವುಗಳು ನೇರವಾಗಿ ಕುಳಿತು ಮಾಡುವಂಥ ಕೆಲವೊಂದು ಆಸನಗಳನ್ನ ಹೇಳ್ಕೊಡ್ತಾ ಹೋಗ್ಬೇಕು. ಅವಾಗ ಅವರಿಗೆ ಖುಷಿ ಬರ್ತದೆ, ಈಸಿಯಾಗಿ ಒಂದೊಂದನ್ನೇ ಅವರು ಅಭ್ಯಾಸ ಮಾಡ್ತಾರೆ. ಈಗ ಅದೇ ಮತ್ತೆ ಅಪೋಸಿಟ್ ಕೆಳಭಾಗ. ಈಗ ಎಡಗೈ ಮುಂದೆ, ಬಲಗೈ.
ಥೈರಾಯ್ಡಿಗೆ ಇದು ಒಳ್ಳೆ, ಥೈರಾಯ್ಡಿಗೆ ಇದು ಒಳ್ಳೆ ಆಸನ.
ಅಪೋಸಿಟ್.
ಟೀನ ಬೇರೆಯವರೆಲ್ಲ.
ರಿಲ್ಯಾಕ್ಸ್.
ಹ್ಞೂ, ಇಲ್ಲ, ಆ ಕಡೆ ನಲ್ಲಿ ಕಡೆ ಇರುತ್ತೆ.
ಈಗ ಏನಾಗುತ್ತೆ, ಕುಳಿತು ಮಾಡುವಾಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ, ಯಾಕಂದ್ರೆ ರೂಢಿಗತವಾಗಿದ್ರೆ ಸರಿ, ಅವ್ರಿಗೆ ಅಭ್ಯಾಸ ಮಾಡಿದ ನಂತರ ನೀವೇನ್ ಮಾಡ್ಬೇಕು, ಸ್ವಲ್ಪ ಶವಾಸನ ಮಲಗಿಸ್ಬೇಕು.
ಪ್ರೀ ಪ್ರೈಮರಿ. ಬೇರೆ. ನಿನ್ನೆ ಮೊನ್ನೆಯಿಂದ ಅಲ್ಲೇ ಕಳಿಸಿ.
ಈ ರೀತಿ ಈಗ ನೋಡ್ಕೊಳ್ಳಿ, ಈ ಒಂದು ಶವಾಸನ ಮಾಡೋದ್ರಿಂದ BP, ರಕ್ತದ ಒತ್ತಡ 80 to 120 mmHg, ಒಬ್ಬ ಆರೋಗ್ಯವಂತ ಮನುಷ್ಯನ ರಕ್ತದ ಒತ್ತಡ. ಈ ರೀತಿ ಶವಾಸನದಲ್ಲಿ ಒಂದು 5 ನಿಮಿಷ ಮಲಗಿಸಿ, ಅದಾದ್ಮೇಲೆ ಮತ್ತೆ ಇದೇ ಪೊಸಿಷನ್ ಅಲ್ಲಿ ಬೆನ್ನ ಮೇಲೆ ಮಲಗಿ ಮಾಡ್ತಕ್ಕಂಥ ಆಸನಗಳಿದಾವೆ. ಆ ಆಸನಗಳನ್ನು ಮಕ್ಕಳಿಗೆ ಹೇಳ್ಕೊಡಿ. ಅವೆಲ್ಲರೂ ಮಕ್ಕಳು ಮಾಡ್ತಾರೆ, ಅವ್ರಿಗೆ ಹೇಳಿದ್ರೆ ಸಾಕು. ಇದು ಒಂದನೇದು. ಕಾಲುಗಳನ್ನು ನಿಧಾನವಾಗಿ 90 ಡಿಗ್ರಿಯಷ್ಟು ಹಿಂಗ್ ಮೇಲೆ ತರಲಿ, ಮತ್ತೆ ಹಿಂಗ್ ಮುಂದೆ ಬಾಗಲಿ. ಇದು ಹಲಾಸನ. ಇದನ್ನ 90 ಡಿಗ್ರಿ ಮೇಲೆ ಎತ್ತಿದ್ರೆ ಸರ್ವಾಂಗಾಸನ. ಇದನ್ನ ಎಲ್ಲ ಮಕ್ಕಳು ಮಾಡ್ತಾರೆ. ನೀವು ಕೂಡ ಮನೆಯಲ್ಲಿ ಮಾಡಿದ್ರೆ ಶಾಶ್ವತವಾಗಿ ಬೆನ್ನು ಮತ್ತೆ ಕತ್ತಿನ ನೋವನ್ನು ನಿವಾರಿಸಬಹುದು, ಮತ್ತೆ ಬೊಜ್ಜು ಕೂಡ ಬರಲ್ಲ. ಮತ್ತೆ ಗ್ಯಾಸ್ಟ್ರಿಕ್ ಇದ್ದಂಥವ್ರು ಈ ಸ್ಥಿತಿಯಲ್ಲಿ ನಿಂತ್ಕೊಂಡು ಮೇಲೆ ಕೆಳಗೆ ಈ ತರದಲ್ಲಿ ಇದನ್ನ ಮಕ್ಕಳಿಗೆ ಮಾಡಿಸಿ. ಯಾಕೆ ಗೊತ್ತಾ, ಬಹಳ ಹೊತ್ತು ಅವ್ರು ಕ್ಲಾಸ್ ಮೇಲೆ ಕುತ್ಕೊಳ್ಳೋಕೆ ತಾಳ್ಮೆನೇ ಇಲ್ಲ ಈಗ ಮಕ್ಕಳು. ಅವ್ರಿಗೆ ಬೆನ್ನಿನ ಸ್ಥಿತಿಸ್ಥಾಪಕತ್ವ ಬರಲಿಕ್ಕೆ ಈ ಸ್ಥಿತಿನಲ್ಲಿ ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಟ್ಟು ಕೆಳಗೆ. ಇದನ್ನ ನೀವು ಮಾಡೋದನ್ನ ನಾನು ಯಾಕೆ ಮಾಡಿ ತೋರಿಸ್ತಾ ಇದ್ದೇನೆ ಅಂದ್ರೆ, ನೀವು ಮನೇಲಿ ಮಾಡಿ ಬೊಜ್ಜು ಕಡಿಮೆ ಆಗುತ್ತೆ, ಮತ್ತೆ ಬೆನ್ನು ನೋವು ಹೋಗುತ್ತೆ. ಯಾರ್ಯಾರಿಗೆ ಇದು ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಬೆನ್ನು ನೋವು ಮತ್ತೆ ಬೊಜ್ಜು. ಸರ್, ಇದು ಸರ್ವಾಂಗಾಸನ ಹಲಾಸನದಲ್ಲಿ ಇದು ಕಂಟ್ರೋಲಿಂಗ್ ಎಕ್ಸಸೈಸ್. ಅಂದ್ರೆ ಈ ತರ ಇಟ್ಕೊಂಡು ಹೊಟ್ಟೆ ಪೂರ ಹಿಂಗ್ ಮೇಲೆ ಕೂತೀವಿ, ಒಳಗೆ ತಗೊಳ್ತೀವಿ. ಇಲ್ಲಿ ಸ್ಟಮಕ್ ಭಾಗಕ್ಕೆ ವ್ಯಾಯಾಮ ಆಗುತ್ತೆ. ಇದಾದ ನಂತರ ಜಠರ ಪರಿವರ್ತನಾಸನದಲ್ಲಿ ಹಿಂದೆ ಶವಾಸನದಲ್ಲಿ ಮಲ್ಕೊಂಡು ಕೈನ ಈ ಥರ ಮಾಡಿ, ನೀವು ಮನೆಯಲ್ಲಿ ಮಾಡಿ ಆರೋಗ್ಯಕ್ಕೋಸ್ಕರ ಜಠರ ಈ ಥರ ಆಪೋಸಿಟ್.
ಜಠರ ಪರಿವರ್ತನಾಸನ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ಮಲಬದ್ಧತೆ ನಿವಾರಣೆ ಆಗುತ್ತೆ. ಅಪೋಸಿಟ್ ನಲ್ಲಿ ಹಿಂಗೆ ಮಲ್ಕೊಂಡು ಜಠರ ಪರಿವರ್ತನಾಸನ ಮಾಡಿ, ಅದಾದ ನಂತರ ಸೈಕ್ಲಿಂಗ್ ಮಾಡಿ. ಇವು ನಿತ್ಯ ಜೀವನದಲ್ಲಿ ಸರಳ ಯೋಗಾಭ್ಯಾಸಗಳು ನಮ್ಮ ಆರೋಗ್ಯಕರ ಜೀವನಕ್ಕೆ. ನಾವು ಹೋಗ್ತೀವಿ, ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತ ಗುಳಿಗೆ ನುಂಗ್ತೀವಿ, ಡಾಕ್ಟರ್ ಹತ್ರ ಹೋಗ್ತೀವಿ, ಅವರು ಒಂದು ಇಂಜೆಕ್ಷನ್ ಮಾಡ್ತಾರೆ, ಯಥೇಚ್ಛವಾಗಿ ಗುಳಿಗೆ ಕೊಡ್ತಾರೆ, ಅದು ಎಡವಟ್ಟಾಗುತ್ತೆ. ಹೆಚ್ಚು ಗುಳಿಗೆ ನುಂಗಿದ್ರೆ ಗ್ಯಾಸ್ಟ್ರಿಕ್ಕಿಗೆ ಡಿಯೋಡೆಂಟ್ ಅಲ್ಸರ್ ಆಗುತ್ತೆ, ಡಿಯೋಡೆಂಟ್ ಅಲ್ಸರ್. ಈ ಥರದಲ್ಲಿ ಮಾಡಿ ಆ ಮಕ್ಕಳಿಗೆ ಕೂಡ ಮೂಮೆಂಟ್ಸ್ ಹೇಳ್ಕೊಡಿ. ಇದು ಮಲಗಿ ಮಾಡುವಂಥ ಆಸನ. ಇನ್ನು ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಎರಡು ಆಸನ ತೋರಿಸಿ ಮುಗಿಸ್ತೇನೆ. ಇಲ್ಲಿ ನೋಡಿ, ಮಕ್ಕಳಿಗೆ ಈ ಶವಾಸನದ ಹಂತದಿಂದ ಈ ಭುಜಂಗಾಸನ, ಧನುರಾಸನ ಬಹಳ ಹೆಲ್ಪ್. ಇದು ಮಕರಾಸನ. ನೀವು ಮನೆಯಲ್ಲಿ ಇಲ್ಲಿ ನೋಡಿ, ನೀವು ಮನೆಯಲ್ಲಿ ಏನಾದರೂ ಅಭ್ಯಾಸ.